ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಭಾಷೆಯ ಸ್ವರೂಪವನ್ನು ತಿಳ್ಕೊಳ್ಳುವ. ತುಂಬಾ ಮುಖ್ಯವಾಗಿರ್ತದೆ ಟಿ ಇ ಟಿ ಪರೀಕ್ಷೆಗಳಿಗೆಲ್ಲ. ಇದು ಕನ್ನಡ ಪ್ರಥಮ ಭಾಷೆಯಾಗಿ ಬರುವಂಥ ಕೆಲವೊಂದು ಪ್ರಶ್ನೆಗಳನ್ನು ಇದರಲ್ಲಿ ನಾವು ನೋಡ್ಬೋದು. ಅದರ ಸ್ವರೂಪವನ್ನು ನೋಡ್ಕೊಳ್ತಾ ಹೋಗುವ. ಭಾಷೆಯು ಧ್ವನಿ ಸಂಕೇತಗಳ ಯಾದೃಚ್ಛಿಕ ವ್ಯವಸ್ಥೆ. ಭಾಷೆಯು ಒಂದು ಕೌಶಲ. ಭಾಷೆಯು ಧ್ವನಿ ಸಂಕೇತಗಳ ಅರ್ಥಬದ್ಧ ವ್ಯವಸ್ಥೆ. ಭಾಷೆ ದೈವದತ್ತವಲ್ಲ, ಮಾನವ ನಿರ್ಮಿತವಾದದ್ದು. ಭಾಷೆ ದೈವದತ್ತವಲ್ಲ, ಅದು ಮಾನವ ನಿರ್ಮಿತವಾದದ್ದು. ಭಾಷೆ ಅನುಕರಣೆಯಿಂದ ಮೂಡಿಬರುತ್ತದೆ. ಅಭ್ಯಾಸದಿಂದ ಭಾಷೆಯು ಸ್ಪಷ್ಟವಾಗುತ್ತದೆ ಮತ್ತು ಬೆಳೆಯುತ್ತದೆ. ಅಂದರೆ ಇದರಲ್ಲಿ ನಮಗೆ ಪ್ರಶ್ನೆಗಳು ಯಾವ ರೀತಿ ಬರ್ತದೆ ಅಂತ ಹೇಳಿದರೆ, ಭಾಷೆಯು ಯಾವುದರಿಂದ ಬೆಳೆಯುತ್ತದೆ ಅಥವಾ ಭಾಷೆ ಯಾವುದರಿಂದ ಅದು ಸ್ಪಷ್ಟವಾಗುತ್ತದೆ? ಅನುಕರಣೆ ಮತ್ತು ಅಭ್ಯಾಸದಿಂದ. ಅನುಕರಣೆಯನ್ನು ಮಾಡುವಂಥದ್ದು, ನಂತರ ಅಭ್ಯಾಸವನ್ನು ಮಾಡುವಂಥದ್ದು. ಈಗ ಮಕ್ಕಳು ಅಂಗನವಾಡಿಗೆ ಸೇರಿದಂತಹ ಸಂದರ್ಭದಲ್ಲಿ ಅವರಿಗೆ ಅವರ ಮಾತೃಭಾಷೆ ಒಂದು ಬಿಟ್ಟು ಏನೂ ಗೊತ್ತಿರುವುದಿಲ್ಲ. ಆಗ ಏನು ಮಾಡ್ತಾರೆ ಅವರು? ಟೀಚರ್ ಹೇಳಿರುವಂಥದ್ದನ್ನು ಆ ಆ ಇ ಈ ಎನ್ನುವಂಥದ್ದನ್ನು ಅನುಕರಣೆ ಮಾಡ್ತಾರೆ. ಮತ್ತು ಅದನ್ನು ಎರಡು ಮೂರು ಬಾರಿ ಹೇಳಿ ಅಂತ ಹೇಳಿ ಅಭ್ಯಾಸವನ್ನು ಮಾಡಿಸ್ತಾರೆ. ಆದ್ದರಿಂದ ಅನುಕರಣೆ ಮತ್ತು ಅಭ್ಯಾಸದಿಂದಾಗಿ ಭಾಷೆ ಬೆಳೀತಾ ಹೋಗ್ತದೆ. ಭಾಷೆಯು ಅಭಿವ್ಯಕ್ತಿಯ ಸಾಧನ ಹಾಗೂ ವಿಕಾಸದ ಸಾಧನ. ಭಾಷೆಯು ಸ್ವೀಕೃತಿ ಹಾಗೂ ಉದಾತ್ತ ಗುಣವನ್ನು ಹೊಂದಿದೆ. ಭಾಷೆ ನಿತ್ಯ ಪರಿವರ್ತನಾಶೀಲವಾದುದು, ಯಾವಾಗಲೂ ಬದಲಾವಣೆ ಆಗ್ತದೆ. ಭಾಷೆ ಒಂದು ಸಾಮಾಜಿಕ ಕ್ರಿಯೆ. ಭಾಷೆಯು ಸಾಮಾಜಿಕ ಸಂಪರ್ಕ ಸಾಧನ. ಭಾಷೆಯು ಸಾಂಸ್ಕೃತಿಕ ವಾಹಕ. ಭಾಷೆಗೆ ಒಂದು ಭೌಗೋಳಿಕ ಎಲ್ಲೆ ಇರುತ್ತದೆ. ಭಾಷೆಯು ಸಂಕೀರ್ಣತೆಯಿಂದ ಸರಳತೆ ಕಡೆಗೆ ಬೆಳೆಯುತ್ತದೆ. ಭಾಷೆ ಸಂಕೀರ್ಣವಾಗಿರ್ತದೆ, ನಂತರ ಸರಳವಾಗ್ತಾ ಹೋಗ್ತದೆ. ಈಗ ಭಾಷೆಯನ್ನು ಕಲಿಬೇಕಾದರೆ ಆರಂಭದಲ್ಲಿ ಯಾವುದೇ ಭಾಷೆ, ಹೊಸ ಭಾಷೆಯನ್ನು ನಾವು ಕಲಿತಾ ಇದ್ದೇವೆ ಅಂತ ಆದರೆ ಅದು ಕ್ಲಷ್ಟ ಕಷ್ಟಕರವಾಗಿರ್ತದೆ, ಸಂಕೀರ್ಣತೆಯಿಂದ ಕೂಡಿರ್ತದೆ. ಬರ್ತಾ ಬರ್ತಾ ನಾವು ಕಲಿತಂತೆ ಅದು ಏನಾಗ್ತದೆ, ಸರಳತೆಯನ್ನು ಕೊಡ್ತಾ ಹೋಗ್ತದೆ. ಸರಳತೆಯ ಕಡೆಗೆ ಅದು ಬೆಳೀತಾ ಹೋಗ್ತದೆ. ಅದು ಭಾಷೆಯ ಸ್ವರೂಪ. ಭಾಷೆಯನ್ನು ಅನುಕರಣೆ ಮತ್ತು ಅಭ್ಯಾಸ ಮಾಡುವುದರ ಮೂಲಕ ಆ ಒಂದು ಭಾಷೆ ಬೆಳೀತಾ ಹೋಗ್ತದೆ. ಭಾಷೆ ನಿತ್ಯ ಅದು ಪರಿವರ್ತನಾಶೀಲವಾಗಿರ್ತದೆ. ಭಾಷೆ ಎನ್ನುವಂಥದ್ದು ಒಂದು ಸಾಮಾಜಿಕ ಕ್ರಿಯೆ, ಅದು ಸಾಮಾಜಿಕ ಸಂಪರ್ಕ ಸಾಧನ, ಸಾಂಸ್ಕೃತಿಕ ವಾಹನ ಎಲ್ಲ ಕೂಡ ಆಗಿರ್ತದೆ ಭಾಷೆ. ಭಾಷೆಯು ಕ್ರಮಬದ್ಧವಾಗಿ ಭಾಷೆ ಕ್ರಮಬದ್ಧವಾಗಿ ಮತ್ತು ಅರ್ಥಬದ್ಧವಾಗಿರ್ತದೆ. ಭಾಷೆ ಭಾವನ ರೂಪಕ ಮತ್ತು ಭಾವನಾ ವಾಚಕ ವಾಹಕ. ಭಾಷೆಯು ಆಲೋಚನೆಯ ಸಾಧನ. ಭಾಷೆ ಎನ್ನುವಂಥದ್ದು ಆಲೋಚನೆಯ ಸಾಧನ ಆಗಿರ್ತದೆ. ಆದ್ದರಿಂದ ಭಾಷೆಯ ಸ್ವರೂಪ ಅಂತ ಬಂದಾಗ ಅವರು ಭಾಷೆಯ ಯಾವ ರೀತಿ ಬೆಳೆಸ್ಕೊಳ್ಬೋದು ಆರಂಭಿಕ ಹಂತದಲ್ಲಿ ಅಂತ ಕೇಳಿದಾಗ ಅನುಕರಣೆ ಮತ್ತು ಅಭ್ಯಾಸದಿಂದ ಭಾಷೆ ಬೆಳೆಸಿಕೊಳ್ಬೋದು. ಭಾಷೆಯು ಅಭ್ಯಾಸದಿಂದ ಭಾಷೆಯು ಸ್ಪಷ್ಟವಾಗುತ್ತದೆ ಮತ್ತು ಬೆಳೀತಾ ಹೋಗುವಂಥದ್ದು. ಅದು ದೈವದತ್ತವಲ್ಲ, ಮಾನವ ನಿರ್ಮಿತವಾಗಿರುವಂಥದ್ದು ಭಾಷೆ ಎನ್ನುವಂಥದ್ದು, ಪರಿವರ್ತನಾಶೀಲವಾಗಿರುವಂಥದ್ದು. ಅದೊಂದು ಸಾಮಾಜಿಕ ಕ್ರಿಯೆ ಕೂಡ ಆಗಿದೆ, ಸಾಂಸ್ಕೃತಿಕ ವಾಹಕ ಕೂಡ ಆಗಿದೆ, ಭೌಗೋಳಿಕ ಎಲ್ಲೆ ಕೂಡ ಇರ್ತದೆ. ಅದೇನು ಮಾಡ್ತದೆ, ಸಂಕೀರ್ಣತೆಯಿಂದ ಸಲ್ ಸರಳತೆಗೆ ಕಡೆಗೆ ಅದು ಬೆಳೆಯುತ್ತಾ ಹೋಗುವಂಥದ್ದು. ಇನ್ನು ಭಾಷೆಯು ಕ್ರಮಬದ್ಧವಾಗಿ ಮತ್ತು ಅರ್ಥಬದ್ಧವಾಗಿರುತ್ತದೆ. ಭಾಷೆ ಭಾವನ ರೂಪಕ ಮತ್ತು ಭಾವನ ಸ್ವಾ ವಾಹಕ, ಭಾಷೆ ಆಲೋಚನೆ ಸಾಧನ. ಇನ್ನು ಬರುವಂತಹ ಮುಖ್ಯವಾದಂತಹ ವಿಷಯ ಅಂತ ಹೇಳಿದರೆ ಭಾಷಾ ಕೌಶಲಗಳು. ಭಾಷಾ ಕೌಶಲಗಳನ್ನು ಓದ್ಕೊಳ್ಬೇಕು. ಭಾಷಾ ಕೌಶಲಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಮ್ಮ ಒಂದು ಟಿ ಇ ಟಿ ಕನ್ನಡ ಪ್ರಥಮ ಭಾಷೆ ಕನ್ನಡ ಪರೀಕ್ಷೆ ಅಂತ ಬಂದಾಗ ಭಾಷಾ ಕೌಶಲಗಳು ಯಾವುದು ಅಂತ ಬರ್ತದೆ. ಭಾಷಾ ಕೌಶಲಗಳು ಎನ್ನುವಂಥದ್ದು, ಭಾಷಾ ಕೌಶಲ್ಯಗಳು ಯಾವುದು? ಆಲಿಸುವಂಥದ್ದು, ಮಾತನಾಡುವಂಥದ್ದು, ಓದುವಂಥದ್ದು, ಬರೆಯುವಂಥದ್ದು. ಕೊನೆಯದಾಗಿ ಬರೆಯು ಬರವಣಿಗೆ ಆಗಬೇಕು. ಕೊನೆಯದಾಗಿ ಬರೆಯುವಂಥದ್ದು. ಮೊದಲು ಆಲಿಸ್ತಾನೆ ಮಗು. ಈಗ ಸಣ್ಣ ತರಗತಿಯಲ್ಲಿ, ಈಗ ಅಂಗನವಾಡಿ ಇರ್ಬೋದು, ಒಂದನೇ ತರಗತಿ ಇರ್ಬೋದು, ಮಗು ಹೋದ ಕೂಡಲೇ ಏನು ಮಾಡ್ತದೆ, ಟೀಚರನ್ನು ಅನು ಆಲಿಸ್ತದೆ. ಅದು ಏನು ಹೇಳ್ತಾ ಇದ್ದಾರೆ ಎನ್ನುವಂಥದ್ದನ್ನು ಆಲ್ ಆಲಿಸ್ತದೆ. ನಂತರ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತದೆ. ಆಲಿಸುವಂಥದ್ದು, ಮಾತನಾಡುವಂಥದ್ದು. ಮಾತನಾಡಿದ ನಂತರ ಅಭ್ಯಾಸವನ್ನು ಮಾಡ್ತಾ ಮಾತ್ರ ಮಾಡ್ತಾ ಓದಲಿಕ್ಕೂ ಕೂಡ ಅಭ್ಯಾಸವನ್ನು ಮಾಡ್ತದೆ. ಕೊನೆಯದಾಗಿ ಬರವಣಿಗೆಯನ್ನು ಕೂಡ ಅಭ್ಯಾಸವನ್ನು ಮಾಡ್ತದೆ. ಅದು ಸಾಧಾರಣ ಓದುವಂಥದ್ದು ಮತ್ತು ಬರೆಯುವಂಥದ್ದು ಜೊತೆ ಜೊತೆಗೇ ಆಗ್ತಾ ಹೋಗ್ತದೆ. ಮೊದಲು ಆಲಿಸಿ, ನಂತರ ಮಾತುಗಳನ್ನಾಡಿ, ನಂತರ ಓದುವಂಥದ್ದು ಮತ್ತು ಬರೆಯುವಂಥದ್ದು. ಇದು ಭಾಷಾ ಕೌಶಲ್ಯಗಳ ಮುಖ್ಯವಾದ ಅಂಶ. ಭಾಷೆಯಲ್ಲಿ ಪ್ರಧಾನವಾಗಿ ಆಲಿಸುವಿಕೆ, ಮಾತನಾಡುವಿಕೆ, ಓದುವುದು, ಬರವಣಿಗೆ ಎಂಬ ನಾಲ್ಕು ಕೌಶಲ್ಯಗಳಿದೆ. ಈ ನಾಲ್ಕು ಕೌಶಲ್ಯಗಳಲ್ಲಿ ಆಲಿಸುವಿಕೆ ಮತ್ತು ಓದುವಿಕೆ ಸ್ವೀಕೃತ ಕೌಶಲ್ಯ. ಅದೊಂದು ಸ್ವೀಕರಿಸ್ ಓದು ಓದುವಿಕೆ ಮತ್ತು ಆಲಿಸುವಂಥದ್ದು ಅದೊಂದು ಸ್ವೀಕೃತಿ ಕೌಶಲ್ಯಗಳಾಗಿರುತ್ತದೆ. ಇನ್ನು ಮಾತನಾಡುವಂಥದ್ದು ಮತ್ತು ಬರವಣಿಗೆಯನ್ನು ಮಾಡುವಂಥದ್ದು ಮತ್ತು ಓದುಗಾರಿಕೆ ಎನ್ನುವಂಥದ್ದು ಉತ್ಪಾದಕ ಅಥವಾ ಅಭಿವ್ಯಕ್ತಿ ಕೌಶಲ್ಯಗಳಾಗಿರುತ್ತದೆ. ಉತ್ಪಾದಕ ಅಥವಾ ಅಭಿವ್ಯಕ್ತಿ ಕೌಶಲ. ಇನ್ನು ಆಲಿಸುವಿಕೆ, ಮಾತು, ಓದು ಮತ್ತು ಬರಹ ಎಂಬ ನಾಲ್ಕು ಕೌಶಲಗಳಲ್ಲಿ ಆಲಿಸುವಿಕೆ ಮತ್ತು ಓದುಗಾರಿಕೆ ಸ್ವೀಕೃತ ಕೌಶಲ, ಮಾತು, ಬರಹ, ಓದುಗಾರಿಕೆ ಉತ್ಪಾದಕ ಅಥವಾ ಅಭಿವ್ಯಕ್ತಿಯ ಕೌಶಲ್ಯಗಳಾಗಿರುತ್ತದೆ. ಇನ್ನು ಅದರಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಆಲಿಸುವಿಕೆಯಲ್ಲಿ ಯಾವ ಗುಣದೋಷಗಳು ಬರ್ತದೆ ಅಂತ. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ ಇದೇ ಪ್ರಶ್ನೆಯನ್ನು ಕೇಳುವಂಥದ್ದು. ಕೌಶಲ, ಭಾಷಾ ಕೌಶಲ್ಯದಲ್ಲಿ ಆಲಿಸುವಿಕೆಯಿಂದ ಪ್ರಶ್ನೆಗಳು ಇದ್ದೇ ಇರ್ತದೆ, ನೂರಕ್ಕೆ ನೂರು ಶೇಕಡ ಇರ್ತದೆ. ಕೆಲವೊಮ್ಮೆ ಏನು ಕೇಳ್ತಾರೆ, ಈ ವಾಕ್ ಈ ನಾಲ್ಕು ಉತ್ತರಗಳಲ್ಲಿ ಆಲಿಸುವಿಕೆಗೆ ಸಂಬಂಧಪಟ್ಟಿಲ್ಲ ಅಂತ ಕೇಳ್ತಾರೆ. ಕೆಲವೊಮ್ಮೆ ಈ ನಾಲ್ಕು ಉತ್ತರಗಳಲ್ಲಿ ಒಂದು ಆಲಿಸುವಿಕೆಗೆ ಸಂಬಂಧಪಟ್ಟಿದೆ ಅಂತ ಕೊಡ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಅದನ್ನು ಆಲೋಚನೆ ಮಾಡಿಕೊಳ್ಬೇಕು. ಹಾಗೆ ಅದರ ಕೆಲವೊಂದು ಪಾಯಿಂಟ್ಸ್ಗಳನ್ನು, ದೋಷಗಳನ್ನು ಮತ್ತು ಗುಣಗಳನ್ನು ನೀವು ತಿಳ್ಕೊಂಡ್ರೆ ಮಾತ್ರ ನಮಗೆ ಆಗ ಆ ಒಂದು ಪಾಯಿಂಟ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಾವು ಮುಂದಿನ ವಿಡಿಯೋದಲ್ಲಿ ಭಾಷಾ ಕೌಶಲಗಳ ಸಂಪೂರ್ಣವಾಗಿ ಮಾತುಗಾರಿಕೆ ಇರ್ಬೋದು, ಓದುಗಾರಿಕೆ ಇರ್ಬೋದು, ಹಾಗೆ ಆಲಿಸುವಿಕೆ ಇರ್ಬೋದು, ಎಲ್ಲವನ್ನು ಕೂಡ ನೋಡ್ಕೊಳ್ಬೇಕು. ಅದನ್ನೆಲ್ಲವನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮತ್ತೊಮ್ಮೆ ಈ ಭಾಷಾ ಸ್ವರೂಪ, ಭಾಷಾ ಕನ್ನಡ ಭಾಷೆಯ ಸ್ವರೂಪ ಅಂತ ಬಂದಾಗ ಅದು ಒಂದು ಕೌಶಲ ಆಗಿರ್ತದೆ. ಆಮೇಲೆ ಅದು ಅನುಕರಣೆಯಿಂದ ಮೂಡಿ ಬರುವಂಥದ್ದು, ದೈವದತ್ತವಲ್ಲ, ಅದು ಮಾನವ ನಿರ್ಮಿತ ಆಗಿರುವಂಥದ್ದು. ಇನ್ನು ಇಲ್ಲಿ ಈ ಒಂದು ಭಾಷೆಯು ಸಾಮಾಜಿಕ ಸಂಪರ್ಕ ಸಾಧನವನ್ನು ಹೊಂದಿದೆ, ಸಾಂಸ್ಕೃತಿಕ ವಾಹಕ ಕೂಡ ಆಗಿದೆ. ಭಾಷೆ ಒಂದು ಭೌಗೋಳಿಕ ಎಲ್ಲ ಕಡೆಯಲ್ಲಿ ಇರುವಂಥದ್ದು ಒಂದು ಭಾಷೆ ಎನ್ನುವಂಥದ್ದು. ಭಾಷೆಯು ಧ್ವನಿ ಸಂಕೇತಗಳ ಯಾದೃಚ್ಛಿಕ ವ್ಯವಸ್ಥೆ, ಧ್ವನಿ ಸಂಕೇತಗಳ ಯಾದೃಚ್ಛಿಕ ವ್ಯವಸ್ಥೆ. ಭಾಷೆಯು ಒಂದು ಕೌಶಲ. ಭಾಷೆಯು ಧ್ವನಿ ಸಂಕೇತಗಳ ಅರ್ಥ ಅರ್ಥಬದ್ಧ ವ್ಯವಸ್ಥೆ. ಅದು ಭಾಷೆ ದೈವದತ್ತವಲ್ಲ, ಮಾನವ ನಿರ್ಮಿತವಾದುದು. ಭಾಷೆ ಅನುಕರಣೆಯಿಂದ ಮೂಡಿ ಬರುತ್ತದೆ. ಈ ರೀತಿಯಾಗಿ ಎಲ್ಲವನ್ನು ನಾವು ತಿಳ್ಕೊಳ್ಬೇಕು. ನಂತರ ಓದಬೇಕಾಗಿರುವಂಥದ್ದು ಭಾಷಾ ಕೌಶಲ್ಯ. ಭಾಷಾ ಕೌಶಲ್ಯವು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ನೇಹಿತರೆ. ಇದರಲ್ಲಿ ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ, ಬರವಣಿಗೆ ಎನ್ನುವಂತಹ ಒಂದು ನಾಲ್ಕು ಕೌಶಲ್ಯಗಳು ತುಂಬಾ ಮುಖ್ಯವಾಗಿರ್ತದೆ. ಅವುಗಳನ್ನಷ್ಟನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.